ಮನೆ ಹಾಳು ಮಾಡಿದಾರೆ ಅಂತ ಗೊತ್ತು.
ಏ, ಅವರ ಮನೆನ ಯಾರು ಹಾಳು ಮಾಡಿಲ್ಲ, ಸುಮ್ಮನೆ ಯಾಕೆ ಹೇಳ್ತೀರಾ? ಈಗ ಅವ್ರು ಹೇಳ್ತಾರೆ ನಾನು ಸದನದಲ್ಲೇ ಒಪ್ಕೊಂಡ್ಬಿಟ್ಟಿದ್ದೀನಿ ನನ್ನ ತಪ್ಪ. ಹಂಗಾರೆ ಸದನದಲ್ಲೇ ಒಪ್ಕೊಂಡ್ಬಿಟ್ರು ತಪ್ಪಪ್ಪ. ತಪ್ಪು ಎಲ್ಲೋ ಒಪ್ಕೊಂಡ್ರು ತಪ್ಪು ತಪ್ಪೇನೆ. ನೋಡಿ, ನನ್ನ ಅವರು ಕೆರಳಿಸಕ್ಕೂ ಆಗಲ್ಲ. ನನ್ನ ಬಗ್ಗೆ ಅವ್ರು ಯಾವುದೇ ಥರದ ಮಾತಾಡಿದ್ರು ಅದ್ರ ಉಪಯೋಗ ಇಲ್ಲದೆ ಇರೋ ಮಾತು. ನಾನು ಪ್ರಾಮಾಣಿಕವಾಗಿದ್ದೀನಿ. ಸೊ ನನ್ನ ಕೈಲಾದದ್ದು ಆ ಅಪ್ಪನಿಗೆ ನನ್ನಿಂದ ಸಹಾಯ ಆಗಿದೆ ವಿನ ನನ್ನಿಂದ ಅನ್ಯಾಯ ಆಗಿಲ್ಲ. ಅದನ್ನು ದೇವರೇ ಅವ್ರನ್ನ ಚೆನ್ನಾಗಿಟ್ಟಿರಲಿ, ಆರೋಗ್ಯವಂತರಾಗಿಟ್ಟಿರಲಿ. ಸೊ ನಾ ಅವ್ರ ಬಗ್ಗೆ ಅವ್ರಂಗೆ ನಾವು ಕೆಟ್ಟದ್ದು ಬಯಸಕ್ಕೆ ತಯಾರಿಲ್ಲ ಯಾರಿಗೂ. ಯಾರೂ ಶಾಶ್ವತ ಅಲ್ಲ ಈ ಭೂಮಿ ಮೇಲೆ. ಮತ್ತು ಅವರಿಗೆ ಇತಿಹಾಸವನ್ನ ಒಂದು ಹತ್ತು ನಿಮಿಷ ನೋಡಿದ್ರೆ ಗೊತ್ತಾಗುತ್ತೆ. ಧರ್ಮಸ್ಥಳಕ್ಕೆ ಹೋಗೋದು ಬೇಡ, ಇಲ್ಲೇ ನಿಂತ್ಕೊಂಡು ಅದು ಸದನದಲ್ಲಿ ಹೇಳೋರಲ್ಲ, ಚಲುವರಾಯಸ್ವಾಮಿ ಮತ್ತು ಸ್ನೇಹಿತರಿಂದ ನಾನು ಈ ಸ್ಥಾನಕ್ಕೆ ಬರುವಂತ ಅವಕಾಶ ಆಯ್ತು ಅಂತ, ಇವ್ರು ಯಾರೂ ಹೊಣೆಯಲ್ಲ ಅಂತ ಅವರೇ ಹೇಳಿ, ಅದಕ್ಕೂ ಒಪ್ಕೋತೀವಿ.
ಸರ್, ಅವರು ನಿಮ್ಮ ವೈಯಕ್ತಿಕವಾಗಿ ಅಂದ್ರೆ ಕ್ಯಾರೆಕ್ಟರ್ ಬಗ್ಗೆ ಕೂಡ ಮಾತಾಡಿದ್ದಾರೆ.
ಏ, ಅವ್ರಿಗೆ ಅವರು ನನ್ನ ಕ್ಯಾರೆಕ್ಟರ್ ಏನೂ ಇಲ್ಲ, ಹೇಳಕ್ ಹೇಳಿ. ಅವನ ಕ್ಯಾರೆಕ್ಟರ್ ಎಲ್ರಿಗೂ ಗೊತ್ತಿರೋ ವಿಚಾರ ಬಿಟ್ಬಿಡಿ. ಅದು ಯಾಕೆ ನಾವು ಮಾತಾಡಕ್ ಹೋಗ್ಬೇಕು? ನಾವು ಇನ್ನೊಬ್ಬರ ಬಗ್ಗೆ ಕ್ಯಾರೆಕ್ಟರ್
ನನ್ನ ಬಿಸ್ನೆಸ್ಗೆ ಜಿ ಎಸ್ ಟಿ ನೋಟಿಸ್ ಬಂದಿದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಇಮಿಡಿಯೇಟ್ಲಿ ಒಬ್ಬ ಜಿ ಎಸ್ ಟಿ ಎಕ್ಸ್ಪರ್ಟ್ ಹತ್ರ ಮಾತಾಡು. ಎಲ್ಲಿ ಹುಡುಕೋದು? Boss Wallah.
Boss Wallah. Be the boss.
ಅಸನ್ಸ್ ಮಾಡತಕ್ಕಂಥದ್ದು ನನ್ನ ಕಸ್ಬ ಅಲ್ಲ. ಹೇಳಕ್ ಹೇಳಿ ನನ್ನ ಬಗ್ಗೆ ಬೇಡ ಅಂತಾರೆ ಯಾರು ಹಿಡ್ಕೊಂಡಿದ್ದಾರಾ? ನಾನು ಯಾರನ್ನೂ ವೈಯಕ್ತಿಕ ಕ್ಯಾರೆಕ್ಟರ್ನ ಇಲ್ಲಿವರೆಗೆ ಹೇಳ್ಕೊಂಬಂದಿಲ್ಲ. ನಾನು ಅವ್ರನ್ನೂ ಹೇಳಕ್ ಹೋಗಲ್ಲ. ನಾನು ಹೇಳಿದ್ದೇನು, ರಾತ್ರಿ ಲೇಟಾಗಿ ಹೋಗ್ತಿದ್ರು, ಲೇಟಾಗಿ ನನ್ನಿಂದ ಹೋಗ್ತಿದ್ರಾ? ಯಾಕೆ ಹೋಗ್ತಿದ್ರು ಅಂತ ಅವ್ರನ್ನ ಕೇಳಿ ಅಂತ ಹೇಳಿ ಅವ್ರು ಹೇಳ್ಬೇಕಲ್ಲ, ನಾನು ಯಾಕೆ ಹೋಗ್ತಿದ್ದೆ ಲೇಟಾಗಿ ಅಂತ. ನಾನೇನು ಹೇಳಿಲ್ವಲ್ಲ, ರಾತ್ರಿ ಲೇಟಾಗಿ ಕಳಿಸ್ತೀನಿ ಅಂತ ಹೇಳ್ತಾ. ಲೇಟಾಗಿ ನಾವು ಜವಾಬ್ದಾರಲ್ಲ, ಅವರೇ ಜವಾಬ್ದಾರರು, ಕೇಳಿ ಅವ್ರನ್ನೇ ಅಂತ ಅಟೆ ತಾನೇ ಹೇಳಿದ್ದು. ನಾನೇ ವೈಯಕ್ತಿಕವಾಗಿ ಈಗಿರೋ ಜೊತೆಲಿ ನನ್ನ ಸ್ನೇಹಿತರನ್ನು ವೈಯಕ್ತಿಕವಾಗಿ ಟೀಕೆ ಮಾಡಕ್ ಹೋಗಲ್ಲ, ಇನ್ನೊಬ್ಬರನ್ನೂ ಹೋಗಲ್ಲ. ನಮ್ಮ ಕ ನಮಗೆ ಒಂದು ಸಂಸ್ಕಾರ ಇದೆ, ಗೌರವ ಇದೆ. ಅವ್ರಿಗೆ ಬಾಯಿಗೆ ಏನು ಬರ್ತದೆ ಅದು ಮಾತಾಡ್ತೀನಿ ಅಂತ ನೋಡ್ರಿ, ಅದು ಎಷ್ಟು ದಿವಸ ನಡೆಯಲ್ಲ, ಎಷ್ಟು ದಿವಸ ನಡೆಯಲ್ಲ. ಸೊ ಒಂದು ಯಾವುದೋ ಒಂದು ರೀತಿನಲ್ಲಿ ಅವರು ಒಂದಷ್ಟು ಅವ್ರ ತಂದೆ ಮಾಡಿರ್ತಕ್ಕಂಥ ಆಸ್ತಿ, ನನ್ನಂಥ ಅನೇಕ ಯುವಕರು ಕೊಟ್ಟಿರ್ತಕ್ಕಂಥ ಶಕ್ತಿನ ದುರುಪಯೋಗ ಮಾಡ್ಕೊತಾ ಇದ್ದಾರೆ, ಮಾಡ್ಕೊಳ್ಳಿ.